ಕುಂತ್ಕೊಳ್ಳ, ಕೆಳಗಡೆನೂ ಕುಂತ್ಕೊ, ಪರವಾಗಿಲ್ಲ, ಏನಾಗಲ್ಲ, ಕುಂತ್ಕೊಳ್ಳ. ಕೆಳಗಡೆ ಮ್ಯಾಟ್ ಹಾಕಿದ್ದೀನಿ, ಏನು ನಿನಗೇನು ತಲೆನೋವಿಲ್ಲ. ಕುಂತ್ಕೊಂಡು ಅದ್ಭುತವಾಗಿ ಮಾತಾಡು, ಆರಾಮಾಗಿ. ಗೋಡೆಗೆ ಹೊರ್ಕೋಬೇಕಾದ್ರೆ ಹಿಂದ್ಗಡೆ ಕುಂತ್ಕೊ, ಗೋಡೆಗೆ ಹೊರ್ಕೊ, ಓ ಕುಂತ್ಕೊ. ಈ ಚೈನಾದಲ್ಲಿ ಒಂದು ನಿಯಮ ಇದೆ. ಏನದು ಅಂತಂದರೆ, ಸಣ್ಣ ಸಣ್ಣ ಮಕ್ಕಳಿರ್ಬೇಕಾದ್ರೆ, ಅಂದರೆ ಬೆಳೆಯೋ ಮಕ್ಕಳಿಗೆ ಕಬ್ಬಿಣದ ಶೂ ಹಾಕಿಬಿಡ್ತಾರೆ. ಯಾಕೆ ಅಂತಂದರೆ ಅವರ ಪಾದಗಳು ಚಿಕ್ಕದಾಗಿದ್ದರೆ ಬಹಳ ಬುದ್ಧಿ ಬೆಳೆಯುತ್ತೆ, ಮತ್ತು ಚಿಕ್ಕದಾಗಿದ್ದರೆ ನೋಡೋದಕ್ಕೆ ಮುದ್ದಾಗಿ ಕಾಣಿಸುತ್ತೆ, ಸೌಂದರ್ಯ ಕಾಣಿಸುತ್ತೆ. ಅದಕ್ಕೋಸ್ಕರ ಕಾಲನ್ನು ಬೆಳೆದೇನೆ ಚಿಕ್ಕ ಚಿಕ್ಕ ಪಾದಗಳನ್ನಾಗಿ ಮಾಡ್ಬಿಡ್ತಾರೆ. ಅದೊಂದು ಅಲ್ಲಿ ಸಂಪ್ರದಾಯ, ಎಲ್ಲ ಹೆಣ್ಣು ಮಕ್ಕಳಿಗೆ ಇರಬೇಕು. ಈ ಯಾವುದು ಆಫ್ರಿಕಾದಲ್ಲೋ ಎಲ್ಲೋ ಈ ತುಟಿನ ಕಟ್ ಮಾಡ್ಬಿಟ್ಟು ಇಷ್ಟು ದೊಡ್ಡ ರಿಂಗ್ ತಟ್ಟೆ ಹಾಕೊಂಡಿರ್ತಾರೆ, ಕಿವಿಲಿ ಇಷ್ಟೊಂದು ದೊಡ್ಡದು ರಿಂಗ್ ಹಾಕ್ಕೊಂಡಿರ್ತಾರೆ, ಕತ್ತಿಗೇನೋ ಒಂದು ರಿಂಗ್ ಹಾಕ್ಕೊಂಡಿರ್ತಾರೆ. ಎಲ್ಲ ಒಂದೊಂದು ಸಂಪ್ರದಾಯ. ಅದೇ ಥರ ಇದು ಒಂದು ಸಂಪ್ರದಾಯ. ಈ ರೀತಿ ಮಾಡೋದ್ರಿಂದ ಅವ್ರು ಹೇಳೋದೇನೋ ಸತ್ಯ, ಬುದ್ಧಿ ಬಂತು, ಜ್ಞಾನ ಬಂತು, ಸೌಂದರ್ಯ ಕಾಣಿಸುತ್ತೆ ಎಲ್ಲವೂ. ಆದರೆ ನ್ಯಾಚುರಲ್ ಆಗಿ ಇವರು ಬದುಕಕ್ಕೆ ಸಾಧ್ಯವಿಲ್ಲ. ಇವರು ಅರ್ಧ ಆಯಸ್ಸಲ್ಲೇ ಇವರು ಸಂಪೂರ್ಣವಾಗಿ ಜೀವನವನ್ನು ಅಂತ್ಯಗೊಳಿಸ್ತಾರೆ. ಯಾತಕ್ಕೆ ಅಂತಂದರೆ ಮನುಷ್ಯ ನಿಸರ್ಗದತ್ತವಾಗಿ ಸಹಜವಾಗಿ ಬೆಳಿಬೇಕು. ಯಾವಾಗ ಸಹಜವಾಗಿ ಬೆಳಿತಾನೆ, ನಿಸರ್ಗದೊಂದಿಗೆ ಹೆಜ್ಜೆ ಹಾಕ್ತಾ, ಆಗ ಅದು ಪರಿಪೂರ್ಣವಾದ ಬದುಕು ನಮಗೆ ದಕ್ಕುತ್ತೆ. ಕೆಲವರು ಈ ರೀತಿ ಕುತ್ತಿಗೆನ ಉದ್ದ ಮಾಡ್ಕೊಳ್ಳೋದು, ತುಟಿಲಿ ಕಟ್ ಮಾಡಿ ಹಿಂಗೆ ಹಾಕ್ಕೊಳ್ಳೋದು, ಮತ್ತು ಕೆಲವರು ಏನೋ ದೊಡ್ಡದಾಗಿ ಈಗ ನಾನು ಹೇಳದ್ನಲ್ಲ ಶೂ, ಕಬ್ಬಿಣ ಶೂ ಹಾಕ್ಬಿಟ್ಟು ಕಾಲು ಬೆಳಿದಿರೋ ಥರ ಮಾಡೋದು, ಈ ರೀತಿ ಮಾಡೋದ್ರಿಂದ ಇದೆಲ್ಲವೂ ಕೂಡ ಪ್ರಕೃತಿಗೆ ವಿರುದ್ಧವಾಗಿ ಯಾರ್ಯಾರು ಏನೇನು ಮಾಡ್ತಾರೆ ಅದು ಅವರನ್ನು ಸರ್ವನಾಶ ಮಾಡುತ್ತೆ. ಪೂರ್ತಿ ಆಯುಷನ್ನು ಪಡ್ಕೊಳ್ಳೋದಕ್ಕೆ ಸಾಧ್ಯವಿರೋದಿಲ್ಲ. ಅವ್ರಿಗೆ ಬೇರೆ ಬೇರೆ ರೀತಿ ತೊಂದರೆಗಳು ಬರ್ತವೆ. ಅದೇ ರೀತಿ ನೀನು ಕೂಡ ಹಂಗೆ ಮಾಡ್ತಾ ಇದೀಯ. ನಿನ್ನ ಹೆಂಡತಿ ಮಕ್ಕಳಿಗೆ ಸಂಸ್ಕಾರದ ನೆಪ ಹೇಳಿ, ಸಂಪ್ರದಾಯದ ನೆಪ ಹೇಳಿ, ವಂಶ ಪಾರಂಪರೆಯಿಂದ ನಾವು ಹಿಂಗೆ ಬಂದಿದ್ದೀರಿ ಅಂತ ಹೇಳಿ ಯಾವಾಗ ನೀನು ಅದನ್ನು ಕಟ್ಟಿಡ್ತಾ ಇದೀಯಾ, ಅವರೆಲ್ಲೋ ಒಂದು ಕಡೆ ಕುಬ್ಜರಾಗ್ತಾವ್ರೆ, ಮಾನಸಿಕವಾಗಿ ನೊಂದು ಹೋಗ್ತಾ ಇದ್ದಾರೆ, ಕುಂದೋಗ್ತಾ ಇದ್ದಾರೆ, ಕ್ಷೀಣವಾಗ್ತಾ ಇದ್ದಾರೆ. ಅದು ನಿನಗೆ ಅರ್ಥ ಆಗ್ತಾ ಇಲ್ಲ. ಖಂಡಿತವಾಗಲೂ ಶಾಸ್ತ್ರ ಸಂಪ್ರದಾಯಗಳನ್ನು ನಾವು ಮಾಡಬೇಕು ಆಚರಣೆಗೆ, ಆದರೆ ಅದು ಮೂಢನಂಬಿಕೆಗಳಾಗಿರಬಾರ್ದು, ನಂಬಿಕೆ ಆಗಬೇಕು. ನಂಬಿಕೆಯಿಂದ ಒಂದಷ್ಟು ಪ್ರೀತಿ ಸಿಗುತ್ತೆ, ಸ್ವತಂತ್ರ ಸಿಗುತ್ತೆ, ಮನಸ್ಸಿಗೆ ಸಮಾಧಾನ ಸಿಗುತ್ತೆ, ತೃಪ್ತಿ, ನೆಮ್ಮದಿ, ಆರೋಗ್ಯ ಪ್ರಾಪ್ತಿ ಆಗುತ್ತೆ. ಈಗ ನೀನು ಮಾಡ್ತಾ ಇರೋ ಶಾಸ್ತ್ರ ಸಂಪ್ರದಾಯಗಳಿಂದ ನಿನ್ನ ಹೆಂಡತಿಗಾಗ್ಲಿ ಮಕ್ಕಳಿಗಾಗ್ಲಿ ಯಾರಿಗೂ ತೃಪ್ತಿ ಇಲ್ಲ, ಯಾರಿಗೂ ನೆಮ್ಮದಿ ಇಲ್ಲ, ಯಾರಿಗೂ ಆರೋಗ್ಯನೂ ಇಲ್ಲ. ಆದರೆ ನೀನು ಅದನ್ನು ಗಟ್ಟಿಗಿಡ್ಕೊಂಡು ನಾನು ನೋಡಿ ಎಷ್ಟು ಚೆನ್ನಾಗಿದ್ದೀನಿ, ಹಿಂಗೆ ಇದ್ದೀನಿ ಅಂತ ನೀನು ಅದನ್ನು ನಂಬಿದಯ್ಯ, ನಿನ್ನನ್ನು ಕಾಪಾಡುತ್ತೆ. ನಿನ್ನ ಹೆಂಡತಿ ಮಕ್ಕಳಿಗೆ ಇಷ್ಟ ಇಲ್ಲ, ಆದರೂ ಬಲವಂತವಾಗಿ ಯಾಕೆ ಆ ಶಾಸ್ತ್ರ ಸಂಪ್ರದಾಯಗಳನ್ನು ಏರ್ತಾ ಇದೆಯಾ? ಅವರು ಹೆಚ್ಚು ದಿವಸ ಬದುಕಲ್ಲ, ನೇಣ ಹಾಕೊಂಡು ಸತ್ತೋಗ್ತಾರೆ, ವಿಷ ಕುಡಿದು ಸತ್ತೋಗ್ತಾರೆ, ಇಲ್ಲ ನೀನು ಬಿಟ್ಬಿಟ್ಟು ಹೋಗ್ಬಿಡ್ತಾರೆ. ನಿನ್ನ ಜೊತೆ ಬದುಕೋದಕ್ಕೆ ಸಾಧ್ಯವಿಲ್ಲ. ನಾನು ಹೇಳೋದನ್ನ ಯಾವಾಗ ನಿನಗೆ ಅರ್ಥ ಆಗುತ್ತೆ, ಖಂಡಿತವಾಗ್ಲೂ ನಿನ್ನ ಸಂಸಾರ ಒಳ್ಳೇದಾಗುತ್ತೆ. ಈಗ ಮುಕ್ತವಾಗಿ ನನ್ನ ಹತ್ರ ಮಾತಾಡು, ನಿನಗೆ ಏನು ಬೇಕು ಹೇಳು, ಖಂಡಿತವಾಗ್ಲೂ ನಾನು ಹೇಳ್ತೀನಿ. ಏನದು ನಿನ್ನ ಮನಸ್ಸಲ್ಲಿ ಏನಿದೆ ಅನ್ನೋದನ್ನು ಹೇಳು, ಡೆಫಿನೆಟ್ಲಿ ತಿಳಿಸಿ ಹೇಳ್ತೀನಿ.